ಅದು ಏನಾಯಿತು ಇಂಥವ್ರಿಗೂ ಯಾವ್ದನ್ನ ಹೇಳಿ ಸ್ವಾಮಿ, ಅದು ಏನು ಮಾಡ್ತಾಯಿದ್ದೀರಂತ ಹೇಳಿ. ಇಷ್ಟು ದಿವಸ ಬೇಕೆ? ಬರೀ ಹದಿನಾಲ್ಕು ಸೈಟ್ ಮಾತ್ರ ತಾನೇ ನೀವು ಮಾಡ್ತಾ ಇರೋದು ಕತೆನ. ಹದಿನಾಲ್ಕು ಸೈಟ್ ಏನಾಗಿದೆ ಅನ್ನುವಂಥದ್ದು ಹೇಳಿ.
ಇನ್ಯಾವುದಕ್ಕೆ
ಯಾರೋ ಇಲ್ಲಿ K R constituency M L A ಪಾಪ ದಿನ ಬೆಳಿಗ್ಗೆ ಎದ್ರೆ ನನ್ನಿಂದನೇ ಎಲ್ಲ ಒತ್ತು ಬೆಳಕರ್ದಿದ್ದು ಅನ್ನೋ ರೀತಿಯಲ್ಲಿ ನಾನೇ ಎಲ್ಲ ಆದೇಶ ಮಾಡಿ ಎಲ್ಲ ಹೊರಗಡೆ ತಂದಿದ್ದು ಅಂತ. ಹದಿನಾಲ್ಕು ಸೈಟು ಕೊಡೋವರೆಗೂ ಏನು ಲಬ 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 ಅಂತ ಬಟ್ಟೆ ಎಲ್ಲ ಬಿಚ್ಚಾಕೊಂಡು ಬೀದಿಲೆಲ್ಲ ಉರುಳಾಡ್ ಉರುಳಾಡ್ಬಿಟ್ರಲ್ಲ. ಈ ಸಾವಿರದ ಒಂಬೈನೂರ ಐವತ್ತು ಸೈಟ್ಗಳು ಅಂತ ಅದು ಪಟ್ಟಿ ಕೊಡ್ರಿ, ಕೊಟ್ಟು ತಗೊಂಡೋಗಿ ಕೊಡ್ರಿ ಇಡಿಗೆ, ತಗೊಂಡೋಗಿ ಕೊಡ್ರಿ ಆ ಕೋಲಕಾಯುಕ್ತಕ್ಕೆ.
ಎರಡೂವರೆ ಸಾವಿರ ಕೋಟಿ ಹಗರಣ ಅಂತ
ಸಾವಿರದ ಒಂಬೈನೂರ ಐವತ್ತು ಯಾರ್ಯಾರ್ದು ಅಂತ ಹೇಳಿ. ಪಾಪ ಅವ್ನು ಯಾರೋ ನಮ್ಮ ಸ್ನೇಹಿತರು, ಅವರು ಭಾಳ ಆತ್ಮೀಯರವರು, ಯಾರು ಮೈ ಸ್ನೇಹ ಮೈ ಸ್ನೇಹ ಮೈ ಕೃಷ್ಣರವರು, ಅವ್ರನ್ನ ಬಲಿ ಪಶು ಮಾಡ್ತಾ ಇದ್ರಲ್ಲ ಸ್ವಾಮಿ.
ಮೈ
ಏನು ಅಷ್ಟೊತ್ತಿಗೆ ನಾವು ಸುಮ್ಮ ಸುಮ್ಮನೆ ಬಿಟ್ಬಿಡ್ತೀವಾ? ಡಿಫಾಮೇಷನ್ ಕೇಸ್ ಹಾಕದೆ ಬಿಡ್ತೀವಾ ಅವ್ರ ಮೇಲೆ? ಹಾಂ, ಸುಮ್ಮನೆ ಅವ್ರ ಮೂಲಕ ಎಲ್ಲ ಹೇಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಎಲ್ಲ ನಿಮಗೆ ಗೊತ್ತಿದೆಯಲ್ಲ. ಶ್ರೀವತ್ಸ ಅವರೇ ಹೇಳಿ, ಜಿ ಟಿ ದೇವೇಗೌಡರದ್ದು ಎಷ್ಟಿದೆ, ನಿಮ್ಮದು ಎಷ್ಟಿದೆ, ನಿಮ್ಮ ಹಿಂದಿನ ಎಮ್ ಎಲ್ ಎ ಅವ್ರದ್ದು ಎಷ್ಟಿದೆ, ಬೆಂಗಳೂರವ್ರದ್ದು ಎಷ್ಟಿದೆ, ಅವ್ರದ್ದೆಲ್ಲ ಒಂಚೂರು ಪಟ್ಟಿನ ನೀವೇ ಬಿಡುಗಡೆ ಮಾಡಿ. ಶ್ರೀವತ್ಸ ಅವರೇ ಸಾವಿರದ ಒಂಬೈನೂರ ಐವತ್ತು ಅಂತ ಹೇಳ್ತೀರಪ್ಪ, ಹಿಂದೆ ಎಂಟು ಸಾವಿರ ಅಂತ ಅಂದ್ರಿ, ಆಮೇಲೆ ಎಂಟು ಸಾವಿರ ಕೋಟಿ ಅಂದ್ರ, ಐದು ಸಾವಿರ ಸೈಟು ಅಂದ್ರ, ಆ ಪಟ್ಟಿ ಐದು ಸಾವಿರ ಸೈಟು ಅಂದಮೇಲೆ ಐದು ಸಾವಿರ ಪಟ್ಟಿ ನಿಮ್ಮ ಹತ್ರ ಇರಬೇಕಲ್ವಾ?
ಈಗ ಎರಡೂವರೆ ಸಾವಿರ ಕೋಟಿ
ಯಾರ್ಯಾರ್ದು ಅನ್ನುವಂಥದ್ದು ಐದು ಸಾವಿರ ಪಟ್ಟಿ ಡೆಫಿನೆಟಾಗಿ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಆ ಪಟ್ಟಿ ಬಿಡುಗಡೆ ಮಾಡ್ರಿ. ಬರೇ ಪ್ರಚಾರಕ್ಕೋಸ್ಕರ ಪ್ರಚಾರದ ಹುಚ್ಚಿಡಿದ್ಬಿಟ್ಟದು ನಿಮಗೆ. Siddaramaiah ನವರು ತೇಜವಧೆ ಮಾಡಬೇಕು, Siddaramaiah ನವರು ಹೆಂಗಾದ್ರೂ ಮಾಡಿ ಸಿಕ್ಕಿಸ್ಬೇಕು ಅನ್ನುವಂಥದ್ದು ಅಷ್ಟೇ. ಕಳೆದ ನಾಲ್ಕು ತಿಂಗಳಿಂದ ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಧ್ಯಮದಲ್ಲಿ ಬರ್ದೇ ರೀತಿಯಲ್ಲಿ ನೋಡ್ಕೊತಾ ಇದ್ದೀರಿ ಬಿ ಜೆ ಪಿಯವರು. ಯಾಕೆಂದರೆ ಇದನ್ನು ಸೆನ್ಸಿಟಿವ್ ಸೆನ್ಸಿಟೈಸ್ ಮಾಡಿ ಸೆನ್ಸಿಟೈಸ್ ಮಾಡಿ ದಿನನಿತ್ಯ ಒಂದು ಸಮಾಚಾರಗಳನ್ನು ಸಬ್ಜೆಕ್ಟ್ ಸಮ್ ಇದನ್ನು ಸುಳ್ಳುಗಳನ್ನು ಹೇಳ್ಕೊಂಡು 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 ದಿಕ್ಕು ತಪ್ಪಿಸುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಅದನ್ನು ಫೇಸ್ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಫೇಸ್ ಮಾಡ್ತೀವಿ. Siddaramaiah ನವರು ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಭಾಳ ಬಲಿಷ್ಠರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರಾ ಕರ್ನಾಟಕದಲ್ಲಿ ಇನ್ನೂ ಬಲಿಷ್ಠವಾಗಿದೆ. ನಾಳೆ ಚುನಾವಣೆ ಮಾಡಿದ್ರು ನೂರೈವತ್ತು ಸೀಟ್ ಮೇಲೆ ಬರ್ತೀವಿ ನಾವು. ಜನಗಳಿಗೆ ಸಿಕ್ಕಾಬಿಡ್ಲೆ ಬೇಸರ ಇದೆ ಅನ್ನುವಂಥದ್ದಕ್ಕೆ ಅದಕ್ಕೆ ಉತ್ತರವನ್ನು ನಾಳೆ ಮೂರು ಬೈ ಎಲೆಕ್ಷನ್ ಇದೆಯಲ್ಲ, ಅದು ಅದ್ರ ರಿಸಲ್ಟ್ ಮೂಲಕ ತೋರಿಸ್ತಾರೆ. ಆವಾಗ ನಾವು ಒಪ್ತೀವಿ, ಎಸ್ ನಮ್ಮದು ಏನೋ ತಪ್ಪಿದೆ ಅನ್ನುವಂಥದ್ದು ಒಪ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಆ ಮೂರು ರಾಜ್ಯದ ಚುನಾವಣೆ ಏನು ಅನ್ನುವಂಥದ್ದು ಹೇಳಿ. ಪಾಪ ನಮ್ಮ ಮೈ ಕೃಷ್ಣ, ಸ್ನೇಹಮಯಿ ಕೃಷ್ಣ ಅವರೇ, ನೀವು ದಯಮಾಡಿ ಎಲ್ಲ ದಾಖಲೆಗಳನ್ನು ಕೊಡಿ. ಯಾವುದೋ ಫೇಸ್ಬುಕ್ ಇಟ್ಕೊಂಡು ದಿನ ಬೆಳಗ್ಗೆ ನನ್ನ ಬೈಯೋದು, Siddaramaiah ನವ್ರನ್ನ ಬೈಯೋದು, full stop comma, full stop ದಪ್ಪಗಿದೆ ಸ್ವಲ್ಪ ಡಾಟು, ಇನ್ನೊಂದರಲ್ಲಿ ಸಣ್ಣಗಿದೆ ಡಾಟು, ಕಾಮ ಅನ್ನೋದಕ್ಕೂ ಮತ್ತು ಆ ಬೋರ್ಡ್ಗೂ ಒಂದು ಮಿಲಿಮೀಟ್ರ್ ಇದೆ, ಇನ್ನೊಂದರಲ್ಲಿ ಜಿರಾಕ್ಸಲ್ಲಿ ಒಂದೂವರೆ ಮಿಲಿಮೀಟ್ರ್ ಇದೆ. ಆಹಾ ಹಾ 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 ರಿಸರ್ಚ್ ಅದು ಏನು ಓದಿದ್ದೀರಾ ಸ್ವಾಮಿ ನೀವು? ನಾವೆಲ್ಲ ಇಂಜಿನಿಯರಿಂಗ್ ಪಿ ಎಚ್ ಡಿ ಮಾಡಿರೋರು, ನಮಗೆ ಕಂಡುಹಿಡಿಯೋಕ್ಕೆ ಬರೋಲ್ಲ. ಭಾಳ ಪಾಪ ಅದು ಯಾರೋ ಬೆಂಗಳೂರಲ್ಲೆಲ್ಲ ಕೇಳ್ತಿದ್ದವ್ರು ಯಾರು ರೀ ಅವರು?
ಕೇಳಿಸ್ಕೊಳ್ಳೋಕೆ
ಪಾಪ ಇಲ್ಲೆಲ್ಲ ಆ ಥರ ಇಲ್ಲ, ಭಾಳ ಬುದ್ಧಿವಂತರು, ಜಾಸ್ತಿ ಜಾಸ್ತಿ ಓದ್ಕೊಂಬಿಟ್ಟವ್ರು ಅವರು. ರಿಸರ್ಚ್ ಮಾಡಿ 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 ಆ ಲೆವೆಲ್ಗೆ ಬಂದ್ಬಿಟ್ಟವ್ರೆ. ಡೈಲಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿನೂ ಲೋಕಾಯುಕ್ತ ಆಫೀಸ್ ಹಿಂದೆ ಮುಂದೆ ಸುತ್ತ ಸುತ್ತಾ ಇರ್ತಾರಂತೆ. ಯಾಕೆ ಅಂತ ಗೊತ್ತಿಲ್ಲ. ಲೋಕಾಯುಕ್ತ ಕಚೇರಿ ಮುಂದ್ಗಡೆನೇ ಹಿಂದೆ ಮುಂದೆ ಸುತ್ತಾ ಇರ್ತಾರಂತೆ. ಅವತ್ತು ನಾವೊಂದು ದಿವಸ ಅದೆಲ್ಲೋ ಬೆಂಗಳೂರಿಗೆ ಹೋಗಿ ಬರ್ತಾ ಇದ್ದೀನಿ, ಹನ್ನೆರಡು ಮುಕ್ಕಾಲಿಗೆ ನಾನು ರಾಮಣ್ಣವರೆಲ್ಲ, ಇವನು ಒಬ್ಬನೇ ಟವಲ್ ಹಾಕ್ಕೊಂಡು ಹೋಗ್ತಾವನಿದ್ದು ಯಾಕೆ ಇಲ್ಲೋತಾವನಲ್ಲ, ಏನು ಏನು ಸಮಾಚಾರ, ಹುಚ್ಕಿಚ್ಚಿಡ್ಕೊಳ್ಳೋದ ಅಂತ ಅನ್ಕೊಂಡು ನಾವು ಅರ್ಥನೇ ಆಗಲಿಲ್ಲ. ಸೊ ಆ ಥರ ವ್ಯವಸ್ಥೆ ಆಗೋಗಿದೆ ಪಾಪ ಸ್ನೇಹಮಯಿ ಕೃಷ್ಣ ಅವ್ರಿಗೆ. ಕೃಷ್ಣ ಅವರೇ ಇರಲಿ, ತಾಳ್ಮೆಯಿಂದ ಇರಿ. ಒಂದೇ ಒಂದು ಕರೆ ಕೊಟ್ಟುಬಿಟ್ರೆ ಇವರು ಅವರ ಫೇಸ್ಬುಕ್ಕಲ್ಲಿ ಹಾಕೊಂಡಿರೋದು, ನಾನು ಒಂದೇ ಒಂದು ಕರೆ ಕೊಟ್ಟರೆ ಇಡೀ ರಾಜ್ಯನೇ ಎದ್ದು ನಿಂತ್ಕೊತದಂತೆ. ಯಾರ ವಿರುದ್ಧ? ಇಡೀ ರಾಜ್ಯನೇ ಎದ್ದು ನಿಂತು ಬಿಡ್ತದೆ ಒಂದೇ ಒಂದು ವಾರ ಕರೆ ಕೊಟ್ಟರೆ. ಹಂಗಾರೆ Siddaramaiah ನವರು ಒಂದು ಕರೆ ಕೊಟ್ಟರೆ ರಾಜ್ಯ ಎದ್ದು ನಿಂತ್ಕೊಳ್ಳಲ್ವಾ? ನಾವು ಒಂದು ಕರೆ ಕೊಟ್ಟರೆ ನಮ್ಮ ಕಾರ್ಯಕರ್ತರು ಎದ್ದು ನಿಂತ್ಕೊಳ್ಳಲ್ವಾ? ಆ ಕೆಲಸ ಮಾಡೋಕ್ಕೆ ಹೋಗಿಲ್ಲ ನಾವು. ಭಾಳ ಸಿಲ್ ಸಿಲ್ಲಿಯಾಗಿ ಮಾಡ್ಬೋದು. ಕೋರ್ಟ್ಗೆ ಹೋಗಿದ್ದೀರಿ, ನಾವು ಫೇಸ್ ಮಾಡ್ತಾ ಇದ್ದೀವಲ್ವ. ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದನ್ನ ನಿಲ್ಲಿಸ್ಬೇಕು, ಸುಳ್ಳು ಆಪಾದನೆ ಮಾಡೋದನ್ನ ನಿಲ್ಲಿಸ್ಬೇಕು. ನೀವು ನಲವತ್ನಾಲ್ಕು ಎಫ್ ಐ ಆರ್ಗಳಿರೋದು ನಿಮ್ಮ ಮೇಲೆ ಇರುವಂಥದ್ದು ಸತ್ಯನ ಸುಳ್ಳು ಅದು ಹೇಳಿ. ದಾಖಲೆ ಕಡೆ ಬಿಡಿ ಬಿಡುಗಡೆ ಮಾಡ್ತಾ ಇದ್ದೀನಲ್ರಿ ನಾನು. ಪೊಲೀಸ್ನವ್ರಿಗೆ ಯಾಕೆ ಧಮಕಿ ಹಾಕ್ತೀರಾ? ಪೊಲೀಸ್ನವ್ರಿಗೆ ಯಾಕೆ ಎದುರಿಸ್ತಾ ಇದ್ದೀರಾ? ಆ ಎಸ್ ಪಿಗೆ ಯಾಕೆ ಎದುರಿಸ್ತಾ ಇದ್ದೀರಾ? ಲೋಕಾಯುಕ್ತ ಎಸ್ ಪಿಗೆ ತನಿಖೆ ಮಾಡ್ತಾವ್ರೆ, ತನಿಖೆ ವರದಿನೇ ಬಂದಿಲ್ವಲ್ಲ ಇನ್ನ. ಹಾಂ, ಇದಿಲ್ಲ ಸರಿ ಇಲ್ಲ ಅಂತೀರಾ? ಆ ಸಿ ಬಿ ಐ ಕೊಟ್ಟರೆ ಅಕಸ್ಮಾತು ಸಿ ಬಿ ಐ ಕೊಡುವಂಥದ್ದಕ್ಕೆ ಕೊಡಿಸುವಂಥದ್ದಕ್ಕೆ ಪ್ರಯತ್ನ ಮಾಡುವಂಥ ಕೆಲಸವನ್ನು ನಿಮ್ಮ ಮೂಲಕ ಬಿ ಜೆ ಪಿಯವರು ಮಾಡ್ತಾವ್ರೆ, ಜೆ ಡಿ ಎಸ್ನವ್ರು ಮಾಡ್ತಾವ್ರೆ. ಯಾಕೆ ಇಲ್ಲಿ ತನಿಖೆ ಲೋಕಾಯುಕ್ತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುತ್ತಾ? ಅದು ಸ್ವಾಯತ್ತ ಸಂಸ್ಥೆ ಅಲ್ವಾ? Is is it not an independent agency? Lokayukta ಬೇಕು ಅಂತ ಕೇಳ್ಕೊಂಡಿದ್ಯಾರು? ಕೋರ್ಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಅಫಿಡವಿಟ್ ಹಾಕಿ ಆರ್ಗ್ಯೂ ಮಾಡಿ ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿದವ್ರು ಯಾರಪ್ಪ? ಅಣ್ಣ. ಇನ್ನಿಬ್ಬರು ದೂರದಾರ, ಇನ್ನಿಬ್ಬರು ಸುಮ್ಮನೆ ಅವರೆಲ್ಲ ತನಿಖೆ ವರದಿ ಬರೋವರೆಗೂ ನೀವ್ಯಾಕೆ ಎದ್ದು ಲಬ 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 ಅಂತ ಕುಣಿತಾ ಇದ್ದೀರಾ? ತಾಳ್ಮೆಯಿಂದ ಇರಬೇಕು. ತನಿಖೆ ತನಿಖೆಯನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಬಾರ್ದು. ನಾವು ಎಫ್ ಐ ಆರ್ ನಾಳೆನೂ ನಾಳೆ ನಾಡ್ದು ಇನ್ನೊಂದು ಎಫ್ ಐ ಆರ್ ಹಾಕ್ಸ್ತಾ ಇದ್ದೀವಿ ನಿಮ್ಮ ಮೇಲೆ. ಯಾಕೆಂದರೆ ಜನಗಳಿಗೆ ನೀವು ಇನ್ನೊಂದು ಆಡಿಯೋ ಸಿಕ್ಕಿದೆ ನನಗೆ, ನೀವು ವಸೂಲಿ ಕೇಳ್ತಾ ಇದ್ದೀರಾ, ಅದನ್ನು ತಗೊಂಡೋಗಿ ಕೊಡ್ತೀವಿ, ಪೊಲೀಸ್ ಸ್ಟೇಷನ್ ಕೊಡ್ತೀವಿ. ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.